ವೀಕ್ಷಕರೇ, ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹ ರೈತರು ಎದುರಿಸ್ತಾ ಇರುವಂತಹ ಕಷ್ಟ ಒಂದೆರಡಲ್ಲ. ಬೆಳೆ ಚೆನ್ನಾಗಿ ಬಂದ್ರೆ ಒಳ್ಳೆ ರೇಟ್ ಸಿಗಲ್ಲ, ಒಳ್ಳೆ ರೇಟ್ ಸಿಕ್ಕಿದ್ರೆ ಬೆಳೆ ಚೆನ್ನಾಗಿ ಬರೋದಿಲ್ಲ. ಆದರೂ ನಮ್ಮ ರೈತರು ಯಾವುದಕ್ಕೂ ಹೆದರ್ಕೊಳ್ದಲೆ ಎಷ್ಟೇ ಕಷ್ಟ ಬಂದರೂ ಪರವಾಗಿಲ್ಲ, ಎಷ್ಟೇ ಸಾಲ ಆದರೂ ಪರವಾಗಿಲ್ಲ, ಬೆಳೆನ ಬೆಳೆಯೋದನ್ನ ಮಾತ್ರ ಬಿಡೋದಿಲ್ಲ. ಅಂತ ಒಬ್ಬ ರೈತರನ್ನ ನಾನಿವತ್ತು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ, ಬನ್ನಿ.
ಈಗ ನಾವು ಏನೋ ಒಂದು ಬೋರ್ ಇರೋದಕ್ಕೆ ಕಟ್ ನೀರು ಮಾಡಿ ಬೆಳೆ, ಈ ಹುಳ್ಳಿ ಗಿಡ ಬೆಳೆ ಹಾಕಿದ್ದೀನಿ ಸರ್. ಇದರಲ್ಲಿ ಕಟ್ ನೀರು ಮಾಡಿಕೊಂಡು ಟೊಮೊಟೊ ಹಾಕ್ತೀವಿ, ಬದನೆ ಗಿಡ ಹಾಕ್ತೀವಿ, ಮತ್ತು ರಾಗಿ ಬೆಳಿತೀವಿ, ಗೆಣಸು, ಚಿಲ್ಲರೆ ಬೆಳೆ ಹಾಕಿ ಮಾಡ್ತಾಯಿದ್ದೀವಿ ಸರ್. ಕೆಲವು ಜನ ಏನು ಮಾಡ್ತಾರೆ, ಡ್ರಿಪ್ ಮಾಡಿರ್ತಾರೆ, ನೀರು ಕಟ್ಟಂಗಿಲ್ಲ, ಈ ಥರ ಬಗ್ಗಿ ಮಾಡೋಂಗಿಲ್ಲ. ಈಗ ನಾವು ಮಾತ್ರ ಸ್ವಲ್ಪ ಬಂಡವಾಳ ಇಲ್ಲ, ಹಣ ಇಲ್ಲ, ನಾವು ಈಗ ಇದನ್ನೊಳೆ ಕಟ್ ನೀರು ಮಾಡಿ ಕಾಲುವೆಲೆಲ್ಲ ಒಂದು ಕಡೆಯಿಂದ ಬಿಟ್ಕೊಂಡು ಒಂದೊಂದೇ ಒಂದೊಂದೇ ಪಟ್ಟದಲ್ಲಿ ಈ ಥರ ಕಟ್ ನೀರು ಮಾಡಿ ಕಟ್ ನೀರು ಬಿಡ್ತೀವಿ ಸರ್.
ಒಂದೊಂದು ಇದಕ್ಕೆ ಆದ ತಕ್ಷಣ ನೀರಲ್ಲಿ ಆದ್ಮೇಲೆ ಇನ್ನೊಂದಕ್ಕೆ ಬಿಡೋದು, ಇನ್ನೊಂದಾದ್ಮೇಲೆ ಮತ್ತೊಂದಕ್ಕೆ ಬಿಡೋದು.
ಈಗ ಒಂದೊಂದು ಕಡಗ್ ಮಾಡಿದ್ದೀವಿ, ಒಂದೊಂದು ಪಾತಿ ಥರ, ಒಂದೊಂದು ಪಾತಿಗೆ ಒಂದು ಕಡೆಯಿಂದ ಕಟ್ಕೊಂಡು ಹೋಗ್ತೀವಿ.
ಹ್ಮ್
ನಾಲ್ಕೈದು ಇರ್ತವೆ ನೆಲದಲ್ಲಿ
ಹ್ಮ್
ಒಂದು ಕಡೆಯಿಂದ ಕಟ್ಕೊಂಡು ಒಂದೊಂದೇ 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 ಪಟ್ಟದಲ್ಲಿ ಕಟ್ಕೊಂಡು ಕಟ್ಕೊಂಡು ಹೋಗ್ತೀವಿ.
ಎಲ್ಲ ಮುಗಿದ್ಬಿಡೋದು.
ಹ್ಮ್ ಎಷ್ಟು ಬೆಳಗ್ಗೆ ಸಾಯಂಕಾಲವರೆಗೂ ಮಾಡ್ತಾನೆ ಇರ್ಬೇಕು ಹಾಗಾದ್ರೆ.
ನಾವು ಏನು ಮಾಡ್ತೀರಾ, ಇದು ಡ್ರಿಪ್ ಮಾಡಿಬಿಟ್ರೆ ನಾವು ಈ ಥರ ಕಟ್ಟಂಗಿಲ್ಲ.
ದುಡಿಯೋರು.
ಹ್ಮ್
ಅದು ಏನೋ ಈಗ ಪೈಪ್ ಲೈನು ಡ್ರಿಪ್ಪು ಬಂದಿದೆ ಸರ್, ಆ ಥರ ಮಾಡಿದ್ರೆ ಕಟ್ಟಂಗಿಲ್ಲ. ಎಲ್ಲ ಡ್ರಿಪ್ಪು ಬಿಟ್ಬಿಟ್ರೆ ಇದಾಗೋಯ್ತದೆ, ಸುಲಭ ಆಯ್ತದೆ. ಈಗ ಏನಂದರೆ ಡ್ರಿಪ್ ಮಾಡ್ತಿಲ್ವಲ್ಲ, ಅದಕ್ಕೆ ಏಕ ಒಂದು ಕಡೆಯಿಂದ ಕಟ್ಕೊಂಡು ನೋಡಿ ಈ ಥರ ಬಗ್ಗಿ ಸಾಯಂಕಾಲವರೆಗೂ ಕರೆಂಟು ಕೊಟ್ಟಾಗ ಮಾಡಿದಾಗ ಕಟ್.
ಮಾಡೋದು ಅಂದ್ರೆ ನಿಮ್ಮ ಕೆಲಸ ಯಾವಾಗ ಶುರು ಮಾಡ್ತೀರಾ ಸರ್ ಹಂಗಾದ್ರೆ? ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಬೆಳಗ್ಗೆ?
ಇದು ಕರೆಂಟ್ ಕೊಟ್ಟಂಗೆ ಸರ್, ಕರೆಂಟ್ ಬಂದಂಗೆ.
ಹಾಂ, ಅದು ಮೇನ್ ಅಲ್ವಾ? ಇರಲ್ಲ, ಏನು ಮಾಡಲ್ಲ ನೀವು?
ಮಳೆ ಬಂದರೆ ಏನು ಕಟ್ಟಂಗಿಲ್ಲ, ಅವಾಗ ಸ್ವಲ್ಪ ನಮಗೆ ಫ್ರೀ ಇರುತ್ತೆ.
ಹ್ಞೂ.
ಮಳೆ ಬರದೇ ಆದರೆ ಈ ಥರ ನಾವು ಕಟ್ ನೀರು ಮಾಡಲೇಬೇಕು, ಕಟ್ಟಲೇಬೇಕು.
ಇವಾಗ ಯಾವ್ಯಾವ ಬೆಳೆ ಇದೆ?
ಈಗ ಹುಳ್ಳಿ ಗಿಡನೇ ಹಾಕಿರೋದು ಸರ್, ಎಲ್ಲ ಹುಳ್ಳಿ ಗಿಡನೇ ಹಾಕಿ ಸರ್.
ಎಲ್ಲ ಉಳ್ಳಿಗಡ್ಡೆನ ಹಾಕಿದ್ದೀರಾ?
ನಾವು ಈಗ ಈ ಬೆಳೆ ಆದ ಒಂದು ತಿಂಗಳು ಬಿಟ್ಟು ಬೇರೆ ಬೆಳೆ ಹಾಕ್ಬೇಕು ಸರ್, ಹಿಂದೆಲೆ ಹಾಕಿದ್ರೆ ಆಗಲ್ಲ.
ಹ್ಞೂ.
ಒಂದೊಂದು ತಿಂಗಳು ಗ್ಯಾಪ್ ಬಿಟ್ಟು ಉತ್ತು ನೆಲ ಕುದುರೆ ಗೊಬ್ಬರ ಗೋಡ ಹಾಕಿ ತಿರ್ಗ ಮತ್ತೆ ಏನಾದರೂ ಬೇರೆ ಬೆಳೆ ಹಾಕ್ಬೇಕು.
ಇದಾದ್ಮೇಲೆ ಯಾವ್ದು ಹಾಕ್ತೀರಾ ಸರ್ ಹಂಗಾದ್ರೆ?
ಇದು ಹಾಕ್ಮೇಲೆ ಟೊಮಾಟೊ ಹಾಕೋಣ ಅಂತ ಮಾಡಿದ್ದೀನಿ ಸರ್.
ಹ್ಞೂ. ಅಂದರೆ ವರ್ಷಕ್ಕೆ ಎಷ್ಟು ಬೆಳೆ ಹಾಕ್ತೀರಾ ಆ ಥರ?
ವರ್ಷಕ್ಕೇನು ಒಂದು ಸಾಧಾರಣವಾಗಿ ಒಂದು 3 ಬೆಳೆ ತೆಗಿಬೋದು, ಇಲ್ಲ 2 ಬೆಳೆ 3 ಬೆಳೆ.
3 ಬೆಳೆ.
ಹುಳ್ಳಿ ಗಿಡ ಆದರೆ 3 ಬರುತ್ತೆ ಸರ್, ಈ ಬಾಕಿದ ಬೆಳೆ 3 ಬೆಳೆ ಬರೋಲ್ಲ.
ಹ್ಞೂ.
ಒಟ್ಟಲ್ಲಿ ಒಂದು 2 ಬೆಳೆ ಗ್ಯಾರಂಟಿ.
ಅಂದರೆ ಇದು ಎಷ್ಟು ದಿವಸಕ್ಕೆ ಬರುತ್ತೆ ಹುಳಿ ಗಿಡ?
ಈ ಹುಳಿ ಗಿಡ ಸುಮಾರು 1.5 ತಿಂಗಳಿಂದ 2 ತಿಂಗಳೊಳಗೆ ಬರುತ್ತೆ ಸರ್.
ಬಂದ್ಬಿಡುತ್ತೆ.
ಹಾಂ, ಬಂದ್ಬಿಡುತ್ತೆ.
ಹಾಂ.
ಆದರೆ ಇದೇನೆಂದರೆ ದಾರ ಕಟ್ಟಂಗಿಲ್ಲ, ಜಾಸ್ತಿ ಔಷಧಿ ಹೊಡೆಯೋಂಗಿಲ್ಲ, ಖರ್ಚಿಲ್ಲ.
ಹ್ಞೂ.
ಅದು ಬೇರೆ ಬೆಳೆ ಬೆಳಿಬೇಕಾದ್ರೆ ಭಾರಿ ಖರ್ಚು ಬರುತ್ತೆ. ದಾರ ಕಟ್ಟಬೇಕು, ಎಣ್ಣೆ ಬದನೆ ಗಿಡ ಹಾಕಿದ್ರೆ ಔಷಧಿ ಜಾಸ್ತಿ ಎಳೀತದೆ, ಮತ್ತು ಭಾರಿ ಉಳುಕ, ಅರ್ಧಕ್ಕರ್ಧ ಹೋಗುತ್ತೆ. ಟೊಮೆಟೊ ಗಿಡ ಹಾಕಿದ್ರೆ ರೋಗ ಆ ಥರ ಆಗುತ್ತೆ ಸರ್. ಅದಕ್ಕೆ ಭಾರಿ ಖರ್ಚು ಬರುತ್ತೆ. ದಾರ ಕಟ್ಟಬೇಕು, ದಡಿ ನಿಲ್ಲಿಸ್ಬೇಕು, ಅದಕ್ಕೆ ಬಂದರೆ ಬಂತು ಬೆಳೆದರೆ ಹೋಯ್ತು ಹೋಯ್ತು ಅಂದರೆ ಹೋಗೇ ಬಿಡುತ್ತೆ ಸರ್. ಆ ಥರ ಆಗುತ್ತೆ ಸರ್.
ಆ ಥರ ಹೋದ್ರೆ ಏನು ಮಾಡ್ತೀರಾ ಸರ್ ಅವಾಗ?
ಏನು ಮಾಡೋಕ್ಕಲ್ಲ ಸರ್, ಔಷಧಿ ತರ್ತೀವಿ.
ಹ್ಞೂ
ಹೇಳಿದ್ರೆ ಔಷಧಿ ಅಂಗಡಿಗೆ ಹೋದರೆ ಅವರು ಔಷಧಿ ಕೊಡ್ತಾರೆ ಸರ್.
ಹ್ಞೂ
ಏನೋ ಮಾಡೋದು ಮಾಡಪ್ಪ, ಅದೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ಬದನೆ ಗಿಡ ಹಾಕಿದ್ದೀವಿ ಸರ್, ಸುಮಾರು 4,000 5,000 ಗುಣಿ ಮೊನ್ನೆ.
ಹ್ಞೂ ಹ್ಞೂ.
ಒಂದು ಕಡೆಯಿಂದ ಬೆಳೆ ಬರೋದಕ್ಕೆ ಎಲ್ಲ ಪೂರ್ತಿ ಒಣಗ್ಕೊಂಬಿಡ್ತು.
ಏಕೆ?
ಅದೇನೋ ಗಿಡನೇ ಇನ್ನೇನು ಬೆಳೆ ಬರುತ್ತು, ಗಿಡನೇ ಒಣಗ್ಕೊಂಬಿಟ್ಟು.
ಎಲ್ಲ ಗಿಡ ಒಣಕೊಂಬಿಟ್ರು
ಆಮೇಲೆ ಒಂದು ಕಡೆಯಿಂದ ಒಣಗ್ಕೊಂಡು ಒಣಗ್ಕೊಂಡು ಬಂದೇ ಬಿಟ್ಟು. ಆಮೇಲೆ ಅಂಗಡಿಗೆ ಹೋಗಿ ಎಣ್ಣೆ ಅಂಗಡಿಗೆ ಹೇಳಿದ್ರೆ, ನೋಡಪ್ಪ ಎಲ್ಲ ಬುಡಕ್ ಬಿಡಬೇಕು, ಡ್ರಾಪ್ ಮಾಡಬೇಕು, ಅದು ಮಾಡಬೇಕು ಅಂತ ಮಾಡಿದೆ. ಮಾಡಿದ್ರು ಕೂಡ ಅವರು ಹೇಳ್ಬಿಟ್ರು, ಅದೊಂದು ಸರಿ ಬಂದರೆ ರೋಗ ಅದು ಏನು ಮಾಡಿದ್ರು ತಪ್ಸೋಕ್ಕಾಗಲ್ಲಪ್ಪ, ಅದು ಭೂಮಿ ಥರನ ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆಮೇಲೆ ಅರ್ಧ ಬೆಳೆ ಬೆಳಿಲೇ ಇಲ್ಲ ಸರ್, ಬೆಳೆ ಆಗಲೇ ಏನೂ ಆಗಲೇ ಇಲ್ಲ. ಸುಮಾರು ಒಂದು 30-40 ಸಾವಿರ ಖರ್ಚು ಮಾಡಿದೆ, ಕೊನೆಗೆ ಬೆಳೆ ಬರಲೇ ಇಲ್ಲ. ಆಮೇಲೆ ಯಾಕೋ ಬೇಜಾರಾಯಿತು, ಎಲ್ಲ ರೋಟ್ರಿ ಹೊಡೆಸ್ಬಿಟ್ಟೆ. ಈಗ ರೋಟ್ರಿ ಹೊಡ್ಸಿನ ಹಾಕಿರೋ ಸರ್ ಅದಕ್ಕೆ. ಈಗ ನೀವು ಲಾಸ್ಟಲ್ಲಿ ಫೋಟೋ ಹಿಡಿದ್ರಲ್ಲ, ವಿಡಿಯೋ ಮಾಡಿದ್ರಲ್ಲ, ಅದು ಬದನೆ ಸೊಸಿನೇ ಹಾಕಿದೆ.
ಕೆಳಗಡೆ. ಹ್ಞೂ ಹ್ಞೂ. ಹೆಂಗ್ ಸರ್ ಹಿಂಗೆ ಆಗ್ಬಿಟ್ರೆ, ಬರೀ ಲಾಸ್ ಆದರೆ?
ಸುಮ್ಮನೆ ಲಾಸ್ಟ್ ಸರ್, ಏನು ಮಾಡ್ತೀರಾ ಲಾಸ್ಟ್.
ಹ್ಞೂ. ಆದರೂ ಒಂದು ಧೈರ್ಯ ಮಾಡಿ ಮಾಡ್ತಾ ಇದ್ದೀರಾ.
ಹೌದಾ, ಏನು ಮಾಡಬೇಕು ಅಂತ ಮಾಡೋದು ಮಾಡ್ತೀವಿ ಸರ್. ಅದು ಬಂತು ಅಂದರೆ ಬೆಳೆ ಬಂತು, ಇಲ್ಲರೆ ಅದೂ ನೋಡಿ ಈ ಥರ ಏನೋ ರೋಗ ನೋಡಿ, ನೀವೇ ನೋಡಿ, ರೋಗ ಬಂದರೆ ಹೌದು.
ಹ್ಞೂ. ಇಲ್ಲಿ ಇದೆಯಲ್ಲ ಅದು ಇಲ್ಲಿ
ಇಲ್ಲಿ ನೋಡಿ ಗಿಡನೇ ಸಾಯ್ತವೆ. ಅಲ್ಲಿ ನೋಡಿ, ಆ ಪೂರ್ತಿ ಆ ತಗ್ಗು ಪೂರ್ತಿ ಸತ್ತೇ ಹೋಯ್ತು ಸರ್. ನೋಡಿ ಸರ್, 1.5 ಅಡಿ ಪಟ್ಟ ಹೊಡಿಬೇಕು ಸರ್. ಇದು ಬೀಜ ಮಾಮೂಲಿ 4 ಬೆಟ್ಕೊಂಡೊಂದು ಬೀಜ ಉಣ್ಬೇಕು ಸರ್.
ಇಲ್ಲಿಂದ ಇಲ್ಲಿಗೆ. ಹಾಂ. ಅಂದರೆ ಅಷ್ಟಾದ್ಮೇಲೆ ಒಂದು 4 ಬೆಟ್ಟ ಆಮೇಲೆ ಒಂದು ಬೀಜ, ಒಂದು 4 ಬೆಟ್ಟ ಆಮೇಲೆ ಒಂದು ಬೀಜ, ಆ ಥರ ಹೇಳ್ತಾ ಇರೋದು ನೀವು.
ಹಾಂ ಹಾಂ, ಇದು ಹತ್ತತ್ರನೇ ಹಾಕಬೇಕು ಬೀಜ, ತೀರಾ ದೂರ ಹಾಕೋದಲ್ಲ.
ಹಾಂ. ಹ್ಞೂ.
ಹತ್ತತ್ರ 4 ಪೆಟ್ಟು, ಒಂದು ಅರ್ಧ ಅಡಿಗೆ ಒಂದು ಬೀಜ, 4 ಬೆಟ್ಕೊಂದು ಬೀಜ ಹಾಕ್ಬೇಕು ಸರ್. ಇದು ಬೆಳೆ ಬಂದರೆ ರೈಟ್ ಸಿಗಲ್ಲ.
ಹಾಂ.
ಬೆಳೆ ಸುಮಾರಾಗಿ ಬಂತು ಅಂದರೆ ರೈಟು ಡೌನು.
ಹ್ಞೂ.
ಸುಮಾರು ಒಂದು ಮಣ KG 25, 30, 25 ಆ ಥರ ಸಿಕ್ಕುತ್ತೆ KG, 1 KG. ಸುಮಾರಾಗಿ ಏನಾರ ರೈಟ್ ಸಿಕ್ಕಿದೆ ಒಂದು 40 ರೂಪಾಯಿ KG, 50 ರೂಪಾಯಿ KG ಆ ಥರ ಹೋದರೆ ಪರವಾಗಿಲ್ಲ. ಇದು 25, 30 ಹೋದರೆ ಏನೂ ಆಗಲ್ಲ ಸರ್. ನಾವು ಮಾಡೋ ಕೂಲಿನೂ ಬರೋಲ್ಲ ಇದರೊಳಗೆ.
ಏನೋ ಒಂದು 400 500 kg 50 60 ಹೋದರೆ ಏನೋ ಸ್ವಲ್ಪ ಮಾಡಿದ ಖರ್ಚಿಗೆ ಪರವಾಗಿಲ್ಲ. ಈಗ ನಾವು ಒಬ್ಬರು ಮಾಡೋ ಕೆಲಸ ಅಲ್ಲ, ಎಲ್ಲ ಆಳುಗಳು ಹಾಕಿ ಬಿಡಿಸ್ಬೇಕು. ಬಿಡಿಸ್ಬೇಕಾದ್ರೆ ಆಳುಗಳು ಜಾಸ್ತಿ ತೊಗೊತದೆ. ಅದು ಏನೋ ಸಿಕ್ಕಿರೆ ಶಿಕಾರಿ, ಇಲ್ದ್ರೆ ಬಿಕಾರಿ, ನನಗೆ ಏನೋ ಮಾಡೋ ಖರ್ಚೆ ಮಾಡಬೇಕು, ಬೇರೆ ಕೆಲಸ ಇಲ್ಲ, ಮಾಡಲೇಬೇಕು.
ಹಾಂ,
ಆ ಥರ ಮಾಡ್ತಾಯಿದ್ದೀವಿ ಸರ್. ಇದೇ ಸೊಸಿ ಅಂತ ಹಾಕಿದ್ದೆ.
ಪೂರ್ತಿ ಮುಂಚೆ
ಹಾಂ, ಪೂರ್ತಿ ಸುಮಾರು ಒಂದು 4000 ಸೊಸಿ ಹಾಕಿದ್ವಿ ಸರ್. ಸೊಸಿಲೂ ಒಂದು ಸ್ವಲ್ಪ ಸತ್ತೋಗ್ಬಿಟ್ಟು ಆಮೇಲೆ ಕೊನೆ ತಿರ್ಗಾ 2 ಸರಿ 3 ಸರಿ ತಂದು ಹಾಕಿದ್ವಿ. ಹಾಕಿ ಏನೋ ಸ್ವಲ್ಪ ಇಂಪ್ರೂವ್ ಮಾಡಿ ಗಿಡ ತಂದೆ ಸರ್. ಇನ್ನೇನು ಫಸಲು ಬರೋದಕ್ಕೆ ಗಿಡ ಒಂದು ಕಡೆಯಿಂದ ಎಲ್ಲ ಸತ್ತೋಗ್ಬಿಡ ಸರ್. ಇವತ್ತಿರೋ ಗಿಡ ಬೆಳಗಿಲ್ಲ, ಬೆಳಗ್ಗೆ ಇರೋ ಗಿಡ ನಾಡೋದಿಲ್ಲ. ಆ ಥರ ಆಗಿ ಕಾಯಿನೂ ಇಲ್ಲ, ಅದರೊಳಗೆ ಏನು ಒಂದು ಪೈಸದ ಲಾಭ ಇಲ್ಲ, ಏನು ಅಧಿಕ ಇಲ್ಲ ಸರ್. ಕೊನೆಗೆ ಬೇಜಾರಾಗಿ ಎಲ್ಲ ರೋಟ್ರಿ ಓಡಿಸ್ಬಿಟ್ಟೆ ಸರ್.
ಎಷ್ಟು ಲಾಸ್ ಆಯ್ತು ಸರ್ ಅವಾಗ?
ಸುಮಾರು ಹಾಗೆ ಸರ್ ಎಲ್ಲ ಈಗ ಸೊಸಿಯಿಂದ ಉಳೋದ್ರಿಂದ ಮಾಡೋದ್ರಿಂದ ಸುಮಾರು ಒಂದು 20-25 ಸಾವಿರ ಖರ್ಚು ಮಾಡಿದ್ವಿ. ಗೊಬ್ಬರ 2 ಮೂಟೆ ಗೊಬ್ಬರ ಕೊಟ್ಟೆ ಸರ್. ಅವೆಲ್ಲ ಇಷ್ಟೊಂದು ನೀರು ಕಟ್ಟಿದೆ ಮಾಡಿದೆ, ಅದಕ್ಕೆ ಏರಾಕಕ್ಕೆ ಎಲ್ಲ ಒಂದು 20-25 ಸಾವಿರ ರೂಪಾಯಿ ಖರ್ಚಾಗಿತ್ತು. ಆಗಿದ್ರು ಏನು 1 ರೂಪಾಯಿ ಅದರೊಳಗೆ ಲಾಭ ಅಂತೂ ಇಲ್ಲ, ಎಲ್ಲ ಕೈಯಿಂದ ಲಾಸ್ ಆಯಿತು, ಏನು ಬರಲಿಲ್ಲ.
ಏನು ಬರಲಿಲ್ಲ.
ಅದೇ ಕೊನೆಗೊಳಗೆ ಟ್ಯಾಕ್ಟ್ರ್ ಹೊಡೆದ್ಬಿಟ್ಟು ಇದಾನ ಹಾಕೋಣ ಅಂತ ಮಾಡಿದೆ, ಇದಕ್ಕೆ ನೋಡಿ ಈ ಥರ ರೋಗ.
ಇವಾಗ ಈ ಥರ ಬರ್ತಾ ಇದೆ
ಇದು ಈ ರೋಗ ಹೆಂಗೆ ಸರ್ ಇದು ಮಾಡಿದ್ರೆ ರೈತ ಬದುಕೋದು ಹೆಂಗೆ, ಮಾಡೋದು ಹೆಂಗೆ, ರೈತ ಉದ್ಧಾರ ಆಗೋದು ಹೆಂಗೆ, ಕೊಡೋರು ಬಡ್ಡಿ ಕೊಡೋದು ಹೆಂಗೆ, ಮತ್ತು ಸಾಲ ತೀರ್ಸೋದು ಹೆಂಗೆ?
ಇದು. ಹೌದು, ಅದೇ ಅದೇ ಕಷ್ಟ.
ಈಗ ಏನೋ ಬೆಳೆ ಬೆಳಿತೀವಂತ ಒಬ್ಬರ ಹತ್ರ ಸಾಲ ತೊಗೊತೀವಿ, ಮಾಡ್ತೀವಿ, ಬಡ್ಡಿಗೋ ಬಾಸೆಗೋ ಏನೋ ಬೆಳೆ ಬಂದಾಗ ಕೊಟ್ಬಿಡೋಣ ಅಂತ. ಈ ನೋಡಿ ಈ ಥರ ಬೆಳೆ ಬಂದರೆ ಅವ್ರದ್ದು ಅವ್ರು ಕೊಡೋಕ್ಕೂ ಈಸ್ಕೊಂಡಿದ್ದ ಕಾಸಿಗೂ ಬಡ್ಡಿ ಕಟ್ಟೋಕ್ಕೂ ಆಗಲ್ಲ, ತಿರ್ಗಿ ವಾಪಸ್ ಕೊಡೋಂಗೂ ಇಲ್ಲ.
ಹೌದು, ಅವಾಗ ಏನು ಮಾಡ್ತಾರೆ ಸರ್ ಆ ಥರ ಪ್ರಾಬ್ಲಮ್ ಆಗ್ಬಿಟ್ರೆ?
ಏನು ಮಾಡ್ತೀರಾ, ಏನು ಮಾಡೋಕ್ಕಲ್ಲ. ಅದೇ ರೈತ ಹಂಗೆ ಆಗಿ ಲಾಸ್ ಆಗೋದು.
ಅದೇ ಅದೇ ಥರ ಮಾಡ್ಕೊಂಡು ಮಾಡ್ಕೊಂಡು ಅದಕ್ಕೆ ಅಲ್ವಾ ಈಗ ಎಷ್ಟೋ ಜನ ಇದು ಬೆಳೆನೇ ಬಿಟ್ಬಿಟ್ಟಿದ್ದಾರೆ, ಬೇಸಾಯ ಮಾಡೋದು ಬಿಟ್ಬಿಟ್ಟವ್ರೆ ಎಲ್ಲ.
ಹಾಂ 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 ಬೆಳೆ ಬಿಟ್ಬಿಟ್ರಿ ಸರ್. ಹಾಂ, ವ್ಯವಸಾಯ ಮಾಡೋದು ಬಿಟ್ಬಿಟ್ರೆ ಏನು ಮಾಡಿ. ಈಗ ನಾನು ಸುಮಾರು ಇದಕ್ಕೆ ಲಾವಣ ಹಾಕಿ ಹಾಕಿ ಸಾಕಾದೆ ಸರ್, ಅದು ಅದಕ್ಕಂತೂ ಇಲ್ಲ. ಈಗ ಇದ್ರೊಳಗೆಲ್ಲ ಬಳ್ಕೊಂಡ್ರೆ ಸುಮಾರು ಸಹ ಈಗ ಅದು ಇದೆಲ್ಲ ಬಳ್ಕೊಂಡ್ರೆ ಒಂದು 10-15 ಸಾವಿರ ಕಾಸಾಗಲ್ಲ ಸರ್ ಇದಕ್ಕಿಲ್ಲ.
ಎಲ್ಲ ಅಂದರೆ ಬೆಳೆ ಬಂದಾದ್ಮೇಲೆ ನೀವು ಹೇಳ್ತಾ ಇರೋದು.
ಹಾಂ, ಬೆಳೆ ಈಗ ಬಂದ್ರು ಇಷ್ಟು ಬೆಳೆ ಏನಾಯ್ತು ನೋಡಿ, ಏನು ಸಿಕ್ಕುದು ನೋಡಿ, ಏನಿಲ್ಲ. ಎಲ್ಲ ಎರಡೆರಡು ಕಾಯಿ ಕಿತ್ಕೊಂಡ್ರೆ, ಎರಡು ಬೆಳೆ ಕಿತ್ಕೊಂಡ್ರೆ ಮುಗೀತು. ಅಲ್ಲಿಗೆ ರೈಟ್ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಇಲ್ಲ.
ಅದೇ ಮಾರ್ಕೆಟಲ್ಲಿ
ಹಾಂ, ಮಾರ್ಕೆಟಲ್ಲಿ ಈಗ ಇದಕ್ಕೆ ಕೀಳ್ಬೇಕಾದ್ರೆ 300 ರೂಪಾಯಿ ಕೂಲಿ ಸರ್. ಮಧ್ಯಾಹ್ನಕ್ಕೆ 300 ರೂಪಾಯಿ ಒಂದು ಎಣ್ಣೆಳಗೆ.
ಮಧ್ಯಾಹ್ನಕ್ಕೆ ಅಂದರೆ ಎಷ್ಟು ಗಂಟೆ, ಎಷ್ಟು ಗಂಟೆ ಕೆಲಸ ಮಾಡೋರು ಅಷ್ಟು ಇಸ್ಕೊತಾರೆ?
ಮಧ್ಯಾಹ್ನಕ್ಕೆ ಎಷ್ಟು 12 ಗಂಟೆವರೆಗೂ ಮಾಡ್ತಾರೆ ಸರ್ ಅಷ್ಟೇ.
12 ಗಂಟೆವರೆಗೂ.
ಬೆಳಿಗ್ಗೆ 8 ಗಂಟೆ ಬಂದರೆ 12 ಗಂಟೆ ಗಂಟೆ ಮಾಡಿದ್ರೆ 300 ರೂಪಾಯಿ ಕೂಲಿ ಕೊಡಬೇಕು ಒಂದು ಎಣ್ಣೆಳಗೆ ಬಿಡಿಸೋದು.
ಮಧ್ಯಾಹ್ನಕ್ಕೆ.
ಹಾಂ, ಮಧ್ಯಾಹ್ನಕ್ಕೆ.
ಮಧ್ಯಾಹ್ನ ಮತ್ತೆ ಮಾಡಿದ್ರೆ ಇನ್ನೊಂದು 300 ರೂಪಾಯಿ.
ಈಗ ಮತ್ತೆ ಇನ್ನೂ ಸಾಯಂಕಾಲ ಮಾಡ್ಬೇಕಾದ್ರೆ ಇನ್ನೂ 300 ಇದೆ. ಹಾಂ, ಅವರಿಗೆ ಟೀ ಅದು ಬಿಸ್ಕತ್ ಅಂತೆ ಬನ್ನಂತೆ ಎಲ್ಲ ಕೊಟ್ಟು ಮಾಡಿ ತಿರ್ಗಾ ಅದರೊಳಗೆ ಈಗ ಇದು ಆ ಗುಂಡ್ಲು ಬಿಡಿಸ್ಬೇಕಾದ್ರೆ ಸುಮಾರು ಒಂದು 7-8 ತಾಳು ಬೇಕು ಸರ್ ಮಧ್ಯಾಹ್ನಕ್ಕೆ.
ಹತ್ತಾಳು
10 ತಾಳು ಬೇಕು. 10 ತಾಳಿಗೆ ಲೆಕ್ಕ ಹಾಕೊಳ್ಳಿ ಎಷ್ಟಾಯ್ತು,
ಬರೀ ಬಿಡ್ಸೋದಕ್ಕೆ ಆಗೋಯ್ತು.
3,000ನೇ ಆಗೋಯ್ತು.
ಹತ್ತಾಳಿಗೆ.
3,000 ರೂಪಾಯಿ. ಹ್ಞೂ. ಅಲ್ಲೇ ಅಲ್ಲೇ.
ಅದೆಲ್ಲ ಮಂಡಿ ಖರ್ಚು, ಲಗೇಜು ಎಲ್ಲ ಕಳೆದು ಅದರೊಳಗೆ ಏನು ಉಳಿತದೆ ಉಳಿಯಲ್ಲ ಅನ್ನೋದು ಆಮೇಲೆ ಗೊತ್ತಾಗುತ್ತೆ.
ಹ್ಞೂ. ಅದೇ ನಿಮ್ದೆಲ್ಲ ಮಾರಾದ್ಮೇಲೆ ಗೊತ್ತಾಗತ್ತೆ ಎಷ್ಟು ಉಳೀತು, ಎಷ್ಟು ಖರ್ಚಾಯಿತು ಅಂತ.
ಗೊತ್ತಾಗುತ್ತೆ. ಹಾಂ, ಎಷ್ಟು ಖರ್ಚಾಯಿತು, ಎಷ್ಟು ಉಳೀತು, ನಾನು ಹಾಕಿದ ಬೆಳೆ ತಂದಿದ್ದರಲ್ಲಿ ಏನು ಹುಟ್ಟಿತು ಅಂತ ಅವಾಗ ಗೊತ್ತಾಗುತ್ತೆ. ಅದೇ ಅಲ್ಲಿಂದ ಅಲ್ಲಿಗೆ ಸರ್, ಅಲ್ಲಿಂದ ಅಲ್ಲಿಗೆ
ಏನು ಏನು ಬರಲ್ಲ ಅಲ್ಲಿಂದಲೇ
ಏನು ವರ್ಕೌಟ್ ಇಲ್ಲ ಸರ್. ಸುಮ್ಮನೆ ಏನಂದ್ರೆ ಮಾಡಬೇಕು ನೋಡಿ. ಈಗ ಬದನೆ ಸಸಿ ಹಾಕಿದ್ನ, ಅದಕ್ಕೆ ಲಾಕೋಡ್ ಹಾಕಿದ್ನ, ಈಗ ಇದ್ರನ್ನ ರೋಟ್ ಹೊಡ್ಸ್ನ, ಇದ್ರ ಉಳಿಸಿನ, ಇದೆಲ್ಲ ಮಾಡಿದ್ಮ ನೋಡಿ. ಈಗ ಈ ಥರ ಈ ರೋಗ.
ಎಲ್ಲ ಬರೀ ಖರ್ಚು.
ಹಾಂ, ಎಲ್ಲ ಖರ್ಚು ನೋಡಿ ಸರ್.
ಏನು ರೋಗ ಅಂತ ಏನಾದರೂ ಗೊತ್ತಾಯ್ತಾ? ಏನು?
ಏನು ಗೊತ್ತಾಗಲಿಲ್ಲ ಸರ್. ಎಣ್ಣೆ ಅಂಗಡಿಗೆ ಹೋಗಿದ್ವಿ, ಎಣ್ಣೆ ಕೇಳಿದೆ, ಹಿಂಗೆ ಗಿಡ ಸಾಯ್ತವೆ, ಆಗಲೇ ಫಸಲು ಬಂದೈತೆ ಅಂತ.
ಹಾಂ ಹಾಂ
ಅವರು ಎಣ್ಣೆ ಪೌಡ್ರು ಕೊಟ್ಟರು ಸರ್, ಹೊಡಿ ಅಂತ. ಹೊಡೆದ್ರು ಹೊಡೆದ್ರು ಬೇಡ ಆಗಲಿಲ್ಲ ಸರ್. ನೋಡಿ ಈ ಥರ ಎಲ್ಲ ಗಿಡ ಎಲ್ಲ ಒಂದು ಕಡೆಯಿಂದ ಸಾಯ್ತು.
ನೀವು ಈ ಥರ ಆಗ್ತಾ ಇದೆ ಅಂತ ಕೃಷಿ ಇಲಾಖೆಗೆ ಹೋಗಿ ಕೇಳಿದ್ದಿದ್ರೆ ನಿಮ್ಗೇನಾದ್ರೂ ಸಹಾಯ ಸಿಕ್ಕಿರೋದು?
ಕೃಷಿ ಇಲಾಖೆ ಇಲ್ಲಿ ಯಾವುದೂ ಇಲ್ಲ ಸರ್. ಅದೇ ಕೃಷಿ ಇಲಾಖೆ ಮಾಡಿ ಇದೆ, ಮಾಗಡಿಲೇ ಟೌನಲ್ಲೇ ಕೃಷಿ ಇಲಾಖೆ ಮಾಡಿಲ್ಲ ಇದೆ ಸರ್.
ಹಾಂ, ಮಾಗಡಿಯಿಂದ ಮುಂದೆ. ಹಾಂ, ನೀವು ಅಲ್ಲಿ ಹೋಗಿ ಕೇಳಿದ್ರೆ ಏನಾದರೂ ಒಂದು ಹೇಳಿರೋರು.
ಅಲ್ಲಿಗೆ ಹೋಗಲಿಲ್ಲ ಸರ್, ಅಲ್ಲಿಗೆ ಹೋಗಲಿಲ್ಲ.
ಅಲ್ಲಿ
ಬರೀ 2 ಮೂಟೆ ಗೊಬ್ಬರ ಕೊಟ್ಟಿದ್ದೀನಿ ಸರ್.
2 ಮೂಟೆ ಕೊಟ್ಟಿದ್ದೀರಾ?
2 ಮೂಟೆ ಗೊಬ್ಬರ, ಒಂದು ಮೂಟೆ 1,500, 1,500, 3,000 ರೂಪಾಯಿ ಬರೀ ಗೊಬ್ಬರ.
ಹಾಂ, ಮೇಲಿಂದ ಇಲ್ಲಿವರೆಗೂ 2 ತುಂಡ.
ಈಗ ಇಷ್ಟೇ ಇದೆ, 2 ತುಂಡ, 2 ತುಂಡಕ್ಕೆ.
ಹಾಂ,
ಈಗ ನೋಡಿ ಮೊನ್ನೆ ಅದಕ್ಕೆ ಹಾಕೋಕ್ಕೆ ಒಂದು ಮೂಟೆ ತಂದಿದ್ದೀನಿ.
ಅದಕ್ಕೆ
ಈಗ ಅದಕ್ಕೂ ಒಂದು 2 ಮೂಟೆ 3 ಮೂಟೆ ಬೇಕು.
ನೀರಲ್ಲಿ ಹಂಗೆ ಕಾಲುವೆ ಥರನೇ ಕೊಟ್ಬಿಡ್ತೀರಾ? ಕಾಲುವೆಲೆಲ್ಲ ಕೊಟ್ಬಿಡ್ತೀರಾ?
ಏನು ಗೊಬ್ಬರನ ಸರ್?
ಈ ನೀರು.
ನೀರು ಇದು ಕಟ್ಟೀರು ಸರ್, ಕಟ್ಟೀರು ಮಾಡಿ ಡ್ರಿಪ್ಪು ಗಿಪ್ಪು ಏನು ಮಾಡಿಸಿಲ್ಲ.
ಹಾಂ ಹಾಂ,
ಇದು ಪಟ ಮಾಡಿದ್ದೀವಲ್ಲ, ಕಟ್ನೀರು ಮಾಡಿ ಕಟ್ನೀರೇ ಬಿಡ್ತೀವಿ ಸರ್.
ಪರವಾಗಿಲ್ಲ ಸರ್, ನೀರು ಬರ್ತಾ ಇದೆಯಾ ಬೋರಲ್ಲಿ?
ನೀರಿದೆ ಸರ್.
ಹ್ಞೂ.
ಈ ಬೆಳೆ ಬೆಳಿಬೇಕಾದ್ರೆ ಒಂದು 2-3 ಸರಿ ಉಳಿಸ್ತೀವಿ, ಮತ್ತು ಗೊಬ್ಬರ ಹಾಕ್ತೀವಿ. ಮತ್ತು ಈಗ ನಾನು ಬದನೆ ಸೋಸಿ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅದು ಬದನೆ ಸೋಸಿ ರೋಟ್ ರೋಡ್ಸ್ ಮೇಲೆ ತಿರ್ಗಾ ಎಲ್ಲ ಗೊಬ್ಬರ ಹಾಕಿ, ನಾಟಿ ಗೊಬ್ಬರ ಉಳಿಸಿ 2-3 ಥರ ಉಳಿಸಿ ಈಗ ಒಂದು 20 ದಿನ ಆಗಿದೆ ಸರ್ ಈ ಬೆಳೆ ಹಾಕೋಕ್ಕೆ ಹಾಕಿ. ಇದಕ್ಕೆ ಈಗ ನಾಟಿ ಗೊಬ್ಬರ ಹಾಕಿದ್ವಿ, ಮತ್ತು ಎಲ್ಲ ಉಳಿಸಿ ಮಾಡಿ ಬೀಜ ಬಿತ್ತನೆ ಬೀಜ ತಂದು.
ಅಂದರೆ ಬೀಜ ತೊಗೊಂಬರ್ತೀರಾ, ಗಿಡ ತೊಗೊಂಬಂದು ಹಾಕ್ತೀರಾ ನೀವು?
ಇಲ್ಲ ಸರ್, ಬೀಜ ತರ್ತೀವಿ.
ಹಾಂ.
ಬೀಜ ಅಂದರೆ ಪ್ಯಾಕೆಟು 5-5 kg packet ಬರುತ್ತೆ ಸರ್.
ಹ್ಞೂ, ಸರಿ ಸರಿ. ಹಾಂ.
ಅದು 1 kg 200 ರೂಪಾಯಿ ಸರ್, 1 kg ಬೀಜ.
ಹ್ಞೂ.
ಅದನ್ನು ತಂದು ಬಿತ್ತನೆ ಮಾಡಿದ್ವಿ. ಮಾಡಿ ಈ ಥರ ಬೆಳೆಯಬೇಕಾದ್ರೆ ಈ ಥರ ಬೆಳಿತೀವಿ
ಬೀಜ ತಂದಕ್ಕೆ ಎಷ್ಟು ದಿವಸಕ್ಕೆ ಅದು ಚಿಗುರು ಹೊಡೆಯುತ್ತೆ ಅದು?
ಸರ್. ಬೀಜ ಈಗ ಹಾಕಿರಿ ಇವತ್ತು ಒಂದು 6 ದಿನ 7 ದಿನ ಬೇಕು ಸರ್ ಹುಟ್ಟಬೇಕಾದ್ರೆ ಬೀಜ.
ತಂದು ಇಲ್ಲೇ ಹಾಕ್ಬಿಡ್ತೀರಾ, ಡೈರೆಕ್ಟ್ ಭೂಮಿಗೆ ಹಾಕ್ಬಿಡ್ತೀರಾ ಅದನ್ನು?
ಹಾಂ, ಭೂಮಿಗೆ ಉಣ್ಬಿಡ್ತೀವಿ ಸರ್, ಭೂಮಿಗೆ ಉಣ್ಬಿಡ್ತೀವಿ.
ಹಾಂ. ಅಂದರೆ ಅದು ಯಾವ ಕಾಲದಲ್ಲಿ ಇದು ಮಾಡ್ಬೇಕು ಸರ್? ಅಂದರೆ ಮಳೆಗಾಲದಲ್ಲಿ ಮಾಡಬೇಕಾ, ಚಳಿಗಾಲದಲ್ಲಿ ಮಾಡಬೇಕಾ ಅದನ್ನು?
ಈಗ ಅವೆಲ್ಲ ನೋಡ್ಕೊಂಡು ಇರೋಕ್ಕಾಗಲ್ಲ ಸರ್.
ಹ್ಞೂ
ಈಗ ಈಗ ಕೊರೆಗಾಲ ಇದು, ಹಾಕ್ಬಾರ್ದು ಅಂತಾರೆ ಕೆಲವು ಜನ, ಬೆಳೆ ಬರಲ್ಲ ಅಂತಾರೆ. ಏನೋ ಹಾಕೋದು ಹಾಕೋಣ ಅಂತ ನಾನು ಮಾಡಿದ್ವಿ ಸರ್ ಇಷ್ಟು.
ಅದೆಲ್ಲ ಕಟಾವು ಮಾಡಾದ್ಮೇಲೆ ಅದನ್ನ ತೊಗೊಂಡೋಗಿ ಇಲ್ಲಿ ಮಾರ್ಕೆಟ್ಗೆ ಹಾಕ್ತೀರಾ, ಎಲ್ಲಿ ಹಾಕ್ತೀರಾ ಅದನ್ನು?
ಸರ್ ಮಾರ್ಕೆಟ್ಗೆ ತೊಗೊಂಡೋಯ್ತು ಸರ್, ಬೆಂಗಳೂರು ಮಾರ್ಕೆಟ್ಗೆ ತೊಗೊಂಡೋಯ್ತು.
ಬೆಂಗಳೂರು ಮಾರ್ಕೆಟು.
ಬೆಂಗಳೂರು ಮಾರ್ಕೆಟ್.
ಅಲ್ಲಿ ಯಾವ ಥರ ಇಸ್ಕೋತಾರೆ ಅದು ನಿಮಗೆ ನಿಮ್ಮ ಹತ್ರ?
ಅವರು ಅಲ್ಲಿ ರೈತರುಗಳು ನೋಡಿ
ಹ್ಞೂ
ಬೆಲೆ ಮಾಡಿ ಮಾರಾಟ ಮಾಡಿ ನಮಗೆ ಅದೇನು ಬೆಲೆ ಆಯ್ತದೆ ಆ ಬೆಲೆನ ಬಿಲ್ಲಿ ಅವರು ಕಮಿಷನ್ನು, ಲಗೇಜು, ಕೂಲಿ ಎಲ್ಲ ಹಿಡಿದು ನಮ್ಮನ್ನು ಅದೇನು ಬೆಲೆ ಹೋಯ್ತದೆ ಆ ಬೆಲೆಗೆ ನಮಗೆ ಬಿಲ್ ಕೊಡ್ತಾರೆ.
ಕೊಡ್ತಾರೆ.